hi hey guys very good morning so in the video you will be thinking what oh, this guy is doing same content of course same content eh? because people are doing i mean they are putting so many comments like buses regarding buses video made and how to travel to Reva university video made some of the other things they are asking so i am doing this content because people are liking this train. Though. The struggle of taste scholar is real. Because morning five forty-five, six get to ಅವಾಗ ನಾಷ್ಟ ಮಾಡಿ ಆ್ಯಂಡೇ ಈ ಥರ ಟ್ರೈನ್ ನಿಂತಿರುತ್ತೆ ಟ್ರೈನ್ ಮೇಲೆ ಹತ್ತಿ ಬರಬೇಕು ಸೊ ನಮ್ಮ ಪಿ ಜಿಯಲ್ಲಿ ಇರೋರು ಹಾಸ್ಟೆಲ್ ಇರೋದು ದೆಲ್ ಅಪ್ ಆರಾಮ್ ಸೆಟ್ ಫಾರ್ ಎಕ್ಸಾಂಪಲ್ ಇಫ್ ಕಾಲೇಜ್ ಇರುತ್ತೆ ಏಯ್ಟ್ ಟ್ವೆಂಟಿ ಫೈವ್ ಮಿನಿಟ್ಸ್ ಎಲ್ಲಿ ಗೆಟಪ ಟೈಟ್ ಫಿಫ್ಟಿ ಅಂಡ್ ಎಲ್ ಕಮ್ ಟು ಕಾಲೇಜ್ ಅವ್ರಿಗೂ ಕಷ್ಟ ಇರುತ್ತೆ ದೇರ್ ಫುಡ್ ಥಿಂಗ್ ಅಂಡ್ ಆಲ್ ದ ಕ್ಯಾಂಟ್ ಮಾರ್ಚ್ సోబగే కేళకోత్రే ప్యూర్ ట్రావెలింగ్ ఫ్రమ్ లెట్స్ సే న్యూ దొడ్బలాపర్ సింగనైక్ ఫర్లీ యావదల్లీ ఆనంద్పూరకి రాజంకుంటే యు హావ్ టు టేక్ 285 ఆర్ కే.టి. కానీ కే.ఆర్.టి. సిల్లీ పాస్ వర్క్ అవుతాల సో 285 ఎమ్ ఏ ఎనీథింగ్ యాక్టి ఎనీథింగ్ యు కెన్ టేక్ ఇఫ్ యు ఆర్ ట్రావెలింగ్ ఫ్రమ్ రాజంకుంటే మీన్స్ ಟು ಏಯ್ಟಿ ಫೈವ್ ಪಿ ಇದರಲ್ಲೂ ಹೋಗ್ಬೋದು ಅದರಲ್ಲೂ ಹೋಗ್ಬೋದು ಬಟ್ ಬ್ಯಾಕ್ ಸೈಡ್ ಖಾಲಿ ಇದೆ ಅನ್ಸುತ್ತೆ ಬಸ್ ಸೊ ವೈ ವಿಲ್ ಗೋ ಇನ್ ದಟ್ ಬಸ್ ಫೈ ಎಮ್ ಟು ಏಯ್ಟಿ ಫೈ ಎ ಅಂತ ತೊಗೊಂಡ್ರೆ ಯು ಟು ಗೇ ಡೌನ್ ಆಟ್ ಎನ್ ಇಯರ್ಸ್ ಎನ್ ಈ ಸಲ ಇಡ್ಕೊಂಬಿಟ್ಟು ಹಾಗೆ ಫೋರ್ ನಾಟ್ ಒನ್ ಎನ್ ಎನಿ ಫೋರ್ ನಾಟ್ ಒನ್ ಫೋರ್ ನಾಟ್ ಒನ್ ಎ ಫೋರ್ ನಾಟ್ ಒನ್ ಕೆ ಫೋರ್ ನಾಟ್ ಪದ್ಯ ಎಮ್ ಅದು ತೊಗೊಂಡ್ಬಿಟ್ಟು ಯು ಹ್ಯಾಪ್ ಟು ಗೇಟ್ ಡೌನ್ ಆಟ್ಲ್ಡ್ ಟೋಲ್ಡ್ ಟೌನ್ ಎಕ್ಸಾಕ್ಟ್ಲಿ ಅಟ್ ಸೆವೆನ್ ಫಾರ್ಟಿ ಟು ವಿ ಆರ್ ರೀಚಿಂಗ್ ಎನ್ ಇ ಎಸ್ ಎನ್ ಈ ಸೇಲಿ ಹೇಳ್ಕೊಂಬಿಟ್ಟು ಅಗೇನ್ ಯು ಹ್ಯಾವ್ ಟು ಟೇಕ್ ಫೋರ್ ನಾಟ್ ಒನ್ ಆನ್ ಎನಿಥಿಂಗ್ ಫೋರ್ ನಾಟ್ ಒನ್ ಫೋರ್ ನಾಟ್ ಎಟ್ ಕೆ फोर नाटी गेटिंग फॉल्ट आफ्टर गेटिंग बस स्टॉप टू एनिथिंग इस टू एटी नईन आर्ज वेरीफिशियल बिका कॉलेज गेट बंदे सेवन फिफ्टी फोर

ಆರ್ ಟ್ರಾವೆಲಿಂಗ್ ಡೈರೆಕ್ಟ್ಲಿ ಫ್ರಾಮ್ ಎನ್ ಇಯರ್ಸ್ ಯು ಕ್ಯಾನ್ ಗೆಟ್ ಟು ಟು ತ್ರೀ ಬಸಸ್ ಲೈಕ್ ಟು ಏಯ್ಟಿ ನೈನ್ ಎ ಫೋರ್ ನಾಟ್ ಒನ್ ಎ ಕೆ ಅದರ್ ಥಿಂಗ್ಸ್ ಯು ಬಸ್ ಡೈರೆಕ್ಟ್ ಎನ್ ಇಯರ್ಸ್ ಲೈಕ್ ನ್ಯೂ ಟೌನಿಂದ ಬಂದಿದೆ ವಿ ಆರ್ ಟ್ರಾವೆಲ್ ಫ್ರಮ್ ಓಲ್ಡ್ ಟೌನ್ ಇಲ್ಲಿಂದಾನೇ ಬಂದ್ಬಿಡುತ್ತೆ ಬಸ್ ಟು ಇನ್ ಟೂ ಟು ಎಯ್ಟಿ ನೈನ್ ಎ ಟು ಏಯ್ಟಿ ನೈನ್ ಹಾರ್ ಸೊ ಬೆಟರ್ ಇಫ್ ಯು ವೆಯ್ಟ್ ಫಾರ್ ಟು ಎಯ್ಟಿ ನೈನ್ ಹಾರ್ ಬಿಕಾಸ್ ಟು ಎಯ್ಟಿ ನೈನ್ ಅವರ್ ರೀಸೆಂಟ್ ಟೂ ಮಂತ್ಸ್ ಒನ್ ಮಂತ್ಸ್ ಬ್ಯಾಕ್ ದೈ ಇಂಟ್ರೊಡ್ಯೂಸ್ ಲೈಕ್ ಡೈರೆಕ್ಟ್ ಕಾಲೇಜ್ ಮುಂದೆನೇ ನಿಲ್ಲುತ್ತೆ ಅಲ್ಲಿ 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 ಕಾಣಿಸ್ಬೋದು ಫೋನ್ ಔಟೋ ನೇಕೆ ಬರ್ತಾ ಇದೆ ದಟ್ ಈಸ್ ಆಲ್ಸೋ ಡೈರೆಕ್ಟ್ಲಿ ಫ್ರಮ್ ಜಾವೆಲ್ರಿ ಕ್ರಾಸ್ ಫ್ರಮ್ ಜಾವೆಲಿ ಕ್ರಾಸ್ ಟು ಡೈರೆಕ್ಟ್ ರೈವ ಕಾಲೇಜ್ ಬಟ್ ಯು ಹಾವ್ ಟು ಟ್ರಾವ್ ಯು ಯಾವ್ ಟು ವಾಕ್ ಆಂಡ್ ಗೋ ಫೋರ್ ಒನ್ ಕಿಲೋಮೀಟರ್ ಅಗೈನ್ ನನ್ನ ಫ್ರೆಂಡ್ ಬಂದಿದ್ದಾನೆ ಅವನ ಫೋನಿಂದಾನೆ ಮಾಡ್ತಾ ಇದ್ದೀನಿ ಅಗೈನ್ ಥ್ಯಾಂಕ್ಸ್ ಫಾರ್ ಯು ಥರ ರಶ್ ಇದೆ ಇಲ್ಲ ಅಂದರೆ ದರ್ ಇಸ್ ಎನ್ ಅಂದರೆ ಆಪ್ಷನ್ ನಮ್ಮ ಗೌರ್ಮೆಂಟ್ ಕಡೆಯಿಂದ ಅಫಿಷಿಯಲ್ ಆ್ಯಪ್ ಇದೆ ನಮ್ಮ ಬಿ ಎಮ್ ಟಿ ಸಿ ಅಂತ ಸಿ ಸೊ ಇರ್ಸೆಕ್ ಜರ್ನಿಗಳಿಗೆ ಹೋಗ್ಬಿಟ್ಟು ಅವ್ರಿಜ್ ಪ್ರಿಯಾಂಕಾ ಸಂದೇಶ ಟು ರೇವಾ ಕಾಲೇಜ್ ಗೇಟ್ ವೆರಿ ಮಚ್ ಫಾರ್ಚುನೇಟ್ ಬಿಕಾಸ್ ನಮಗೆ ಟು ಏಟಿ ನೈನ್ ಆರ್ ಸಿಕ್ಕಿದೆ ಡೈರೆಕ್ಟ್ ಬಸ್ ನೀವ್ ಟೂ ಏಟಿ ನೈನ್ ಆರ್ತಿದ್ರೆ ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್ ಕಾಲೇಜ್ ಬಂದಿದ್ದಾರು ಏಟ್ ಸಿಕ್ಸ್ಟೀನ್ ಆಗಿದೆ ಸೊ ಫಾಸ್ಟ್ಲಿ ಆರ್ ರೀಚಿಂಗ್ ರೇವಾ ಯೂನಿವರ್ಸಿಟಿ ಅದೇ ಇನ್ ಕೇಸ್ ನೀವು ಟು ಏಟಿ ನೈನ್ಗೆ ಟು ಏಯ್ಟಿ ನೈನ್ಗೆ ಎಮ್ ತಗೊಂಡಿದ್ರೆ ಈ ಇಡ್ ಹ್ಯಾಟ್ ಫೈವ್ ಏಟ್ ಫಾರ್ಟಿ ಫೈವ್ ಬಿಕಾಸ್ ಆಫ್ ಟ್ರಾಫಿಕ್ ಹೋಗ್ಲೋ ಬೇಡ ಅನ್ನ ಹೋಗ್ತಾ ಇದ್ದಾರೆ ಬಿಕಾಸ್ ಟ್ರಾಫಿಕ್ ಇಡೋದು ಟಿಕೆಟ್ ಹಾಕ್ಬೇಕು ಟ್ರಾಫಿಕ್ ಫಸ್ಟ್ ಟೈಮ್ 2 2 3 ಮಂತ್ಸ್ ಆಗ್ಮೇ ಇಷ್ಟ ಬೇಗ ಬಂದಿರತ್ತ 820 ಗೆ ಯಾವತರ ಐತೆ ಯಾವತರ ಹೋಗ್ತಾ ಇದೆ ಈ ಕಡೆ ಇಂದ ಹೋಗನ ಐಟ್ಸ್ ಐ ಹೋಪ್ ಈ ವಿಡಿಯೋದಲ್ಲಿರೋ ಕಾಂಟೆಂಟ್ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಥ್ಯಾಂಕ್ ಯು